ಅವರ ವ್ಯಕ್ತಿತ್ವದಲ್ಲಿ ಕೆಲವು ಕಡೆ ಅವರು ಪೇಟ ಸುತ್ತಕೊಂಡಿರೋದು, ಮತ್ತು ಕೋಟ್ ಹಾಕೊಂಡಿರೋದು, ಬಟ್ಟೆ, ಅವರ ವಸ್ತ್ರವಿನ್ಯಾಸ ಹೇಗಿರ್ತಿತ್ತು?
ಇಲ್ಲ, ಅವರಾಗಿ ಹಾಕ್ಕೊಂಡಿದ್ದಲ್ಲ ಅದು. ಈ ಕಾರ್ಯಕ್ರಮಕ್ಕೆ ಹೋದಾಗ ಸುತ್ತಾರೆ ಕೆಲವರು, ರುಮಾಲ್ ಸುತ್ತಿದ್ದು ಅಂತ. ಅವ್ರು ಸಾಮಾನ್ಯ ಹಾಕೋ ಟೋಪಿನ ಹಾಕೊಳ್ಳೋದು, ಕರಿ ಟೋಪಿಗೆ ಹಾಕೊಳ್ಳೋದು.
ಟೋಪಿ. ಅವರ ಪೂರ್ತಿ ವೇಷಭೂಷಣ ಹೇಗಿರ್ತಿತ್ತು?
ಈ ಒರಟು ಅದು ಹಿಂಗೆ ಇರಬೇಕು, ಕ್ಲೀನ್ ಆಗಿರಬೇಕು ಅಂತೇನಿಲ್ಲ. ಮುದ್ದೆ ಮುದ್ದೆ ಧೋತ್ರ, ಅದು ಶರ್ಟು, ಅದಕ್ಕೆಲ್ಲ ಏನೇನು ಅಂಟ್ಕೊಂಡಿರ್ಬೇಕು, ಏನೋ ಬಿದ್ದಿರುತ್ತೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ ಅವರು. ಮೇಲೊಂದು ಕೋಟು, ಕೋಟ್ ಕೂಡ ಹಾಗೇನೆ ಅದು ಯಾರನ್ನ ಯಾವಾಗ ಮಾಡ್ತಿದ್ರು ಏನು ಮಾಡ್ತಿದ್ರು ಗೊತ್ತಿಲ್ಲ. ಮುದ್ದೆ ಮುದ್ದೆ ಕೋಟ್ ಇರಬೇಕು. ಆಮೇಲೆ ಅದು ಕೂದಲೆಲ್ಲ ಹಿಂಗೆ ಹೊರಗೆ ಬಂದಿರಬೇಕು, ಕೈಯಲ್ಲೊಂದು ಕರಿ ಟೋಪಿ, ಕೈಯಲ್ಲೊಂದು ಛತ್ರಿ. ಎಷ್ಟೋ ಸಲ ಮಳೆ ಬಂದಾಗ ಛತ್ರಿ ಹಂಗೆ ಹಿಡ್ಕೊಂಡು ಹೋದದ್ದುಂಟು, ಬಿಚ್ಚೇ ಇಲ್ಲ ಛತ್ರಿ, ಅದನ್ನು ಇದು ಕೈಲಿ ಇರ್ಬೇಕು ಅಷ್ಟೇನೆ ಅದು. ಹೀಗಾಗಿ ವಸ್ತ್ರದ ಬಗ್ಗೆ ಅಷ್ಟೇನು ಕಾಳಜಿ ಇಲ್ಲ, ಸೋಪಜ್ಞ ಅಲ್ಲ.
ಅವರು ಮಾತನಾಡೋದನ್ನ ತಾವು ತುಂಬ ಸಲ ಕೇಳಿದ್ದೀರಾ ಅಂತ ತಿಳ್ಕೊಳ್ತೀನಿ. ಆ ಶೈಲಿ ಹೇಗಿರ್ತಿತ್ತು ಸರ್? ಅಂದರೆ ಅವರು ಆಲೋಚನೆ ಮಾಡಿ ಮಾತಾಡ್ತಾ ಇದ್ರಾ, ಅಥವಾ ಮುಂಚೆ ತಯಾರಾಗಿರ್ತಿದ್ರಾ, ಅಥವಾ ಆಡಿಯನ್ಸ್ನ ನೋಡಿ ಕನೆಕ್ಟ್ ಆಗ್ತಾ ಇದ್ರಾ?
ಇಲ್ಲ, ಅವರು ಹೀಸ್ ಅ ಪರ್ಫಾರ್ಮರ್, ನನ್ನ ಪ್ರಕಾರ ಪರ್ಫಾರ್ಮರ್. ಆಡಿಯನ್ಸ್ ಇದ್ರೆ ಮುಂದೆ ಅವ್ರು ಹೆಂಗೆ ರಿಯಾಕ್ಷನ್ ಬರ್ತದೆ ಹಂಗೆ ಪಟ್ಟನ್ ಮಾಡೋರು. ಅದು ಒಂದು ವಿಚಿತ್ರ ಅಂದರೆ, ಅವ್ರು ಒಬ್ಬರಿದ್ದಾರೆ, 3 ಜನ ಇದ್ದಾರೆ, 1000 ಜನ ಇದ್ದಾರೆ ಅಲ್ಲ, ಆ ಮೂಡ್ ಬಂದ್ಬಿಟ್ರೆ ಸಾಕು, ಅದ್ಭುತ. ಒಂದು ಘಟನೆ ಹೇಳ್ಬೇಕು ನಿಮ್ಗೆ ನಾನು. ಇದು ನಾನು ಕಾಲೇಜಲ್ಲಿ ಲೆಕ್ಚರರ್ ಆದ್ಮೇಲೆ ಬಂದದ್ದು. ಬೆಂಗಳೂರಿಗೆ ಬಂದಾಗ ಗೊತ್ತಿತ್ತು ಅವ್ರಿಗೆ, ಬಂದು ಅವರೇ ಪತ್ರ ಕೊಟ್ಟದ್ದು ನನಗೆ, ರಾಜರತ್ನ ಭೇಟಿಯಾಗು ಅಂಥೇಳಿ. ಬಂದರು. ಇಲ್ಲಿ ರಾಜಾಜಿನಗರದಲ್ಲಿ ಶ್ರೀಹರಿ ಅವ್ರ ಮನೇಲಿದ್ದರು. ನಾವು ಹೋಗಿ ಭೇಟಿಯಾದೆ. ನಾಳೆ ಏನು ಕೆಲಸ ನಿನಗೆ ಅಂತ ಕೇಳಿದರು. ಏನು ಬೇಕು ಹೇಳ್ರಿ ಅಂದೆ. ನಾಳೆ ಮಹಾರಾಣಿ ಕಾಲೇಜ್ಗೆ ಹೋಗೋಣ, ಕರ್ಕೊಂಡು ಹೋಗಿ ನಾನು, ನಾಳೆ ಅಲ್ಲಿ ಪ್ರೋಗ್ರಾಮ್ ಇದೆ, ಇದು ಆ್ಯನ್ಯುವಲ್ ಡೇ ಪ್ರೋಗ್ರಾಮ್, ನಡೀರಿ ಹೋಗ್ತೀವಿ. ಆಟೋದಾಗ ಕರ್ಕೊಂಡು ಹೋದೆ. ಕರ್ಕೊಂಡು ಹೋಗಿ ಇಳಿದ ತಕ್ಷಣ ಅಲ್ಲಿ ಪ್ರಿನ್ಸಿಪಾಲ್ರು, ಹುಡುಗಿಯರು ಎಲ್ಲ ನಿಂತು ಲೀಡರ್ಸ್ ಎಲ್ಲ ಇರ್ತಾರೆ. ಇವರು ಮಂಕಿ ಕ್ಯಾಪ್ ಹಾಕ್ಕೊಂಡಿದ್ರು. ತೆಗಿಬೇಕು ಅಂತೇನಿಲ್ಲ ಅವ್ರಿಗೆ, ಚಳಿ ಚಳಿ ಡಿಸೆಂಬರ್ ಎಂಡು ಚಳಿ, ಮಂಕಿ ಕ್ಯಾಪ್ ಹಾಕ್ಕೊಂಡಿದ್ದಾರೆ.
ಚಳಿ ಇತ್ತ ಬೆಂಗಳೂರು
ಆಮೇಲೆ ಹೋದರು, ಕೈಲಿ ಛತ್ರಿ. ಅವರು ಈ ಪನ್ನೀರ್ ಸಿಂಪಡಿಸ್ತಾ ಇದ್ದಾರೆ ಎಲ್ಲ ಹುಡುಗರು. ಏ ಕೊಲ್ತಾರಪ್ಪ ನಾನು ಇವ್ರು ತಣ್ಣೀರು ಗೊಜ್ಜಿ ಅಂದರು. ನಾನು ಸಾಕ್ಬಿಡ್ರಿ ಎಂದೆ, ಬಿಟ್ಟರು. ಆಮೇಲೆ ಒಳಗೆ ಕೂತ್ರು. ನಾನು ಅವ್ರ ಸ್ಟೇಜ್ ಮೇಲೆ ಕೂತ್ರು, ನಾನು ಮುಂದಿನ ಸಾಲಲ್ಲಿ ನಾನು ಕೂತ್ಕೊಂಡಿದ್ದೆ. ಕರ್ಕೊಂಡು ಹೋದವ ನಾನು, ಕೂಡಿಸಿದ್ರು. ನನಗೆ ಅವರು ಮಂಕಿ ಹಾಕ್ಕೊಂಡಿದ್ದು ಸರಿ ಅನಿಸ್ಲಿಲ್ಲ. ಕೂತಾರ ಸ್ಟೇಜ್ ಮೇಲೆ ಹೋದ್ರೆ ಇನ್ಯಾಕೆ ಮಂಕಿ ಕ್ಯಾಪ್ ಬೇಕು, ತೆಗೀರಿ ಅದನ್ನು ಅಂತ. ನಾನು ನೋಡ್ತಾನೆ ಇಲ್ಲ, ಅವರು ಆ ಕಡೆ ಈ ಕಡೆ ನೋಡ್ತಿಲ್ಲ, ನೋಡ್ತಾರೆ. ನಾನು ನೋಡಿದಾಗ ಕೈ ಮಾಡಿದೆ, ತೆಗೀರಿ ಅಂತ ಕೈ ಮಾಡಿದೆ. ಅವ್ರಿಗೆ ಮುಚ್ಚು ಮರೆಯಿಲ್ಲ. ಏನು ಅಂತ ಕೇಳಿದರು.
ಸ್ಟೇಜಿಂದಾನೆ?
ಹಾಂ, ಸ್ಟೇಜ್ ಮೇಲೆ ಏನು ಅಂತ ಕೇಳಿದರು. ಏನಿಲ್ಲ, ಇದು ತೆಗೀರಿ ಇದನ್ನು ಅಂತ ಕೈ ಮಾಡಿದೆ. ಹಾ ಅಂದರು. ಮೇಲೆ ಒಂದು ಗಂಟು ಇರ್ತಲ್ಲ ಮಂಕಿ ಕ್ಯಾಪ್, ಇಟ್ಕೊಂಡು ಹಿಂಗೆ ಚಕ್ ಅಂತ ಜಗ್ಬಿಟ್ರು. ಹೇಳಿದ ತಕ್ಷಣ ಕೂದಲೆಲ್ಲ ಫಲ್ ಅಂತ ಸಿಡ್ಕೊಂಡ್ಬಿಡ್ತು. ಎಲ್ಲ ಹುಡುಗಿಯರು ಹೋ ಒಂದು ನಕ್ಬಿಟ್ರು. ಪ್ರಿನ್ಸಿಪಾಲ್ ಮುಜುಗರಾಯ್ತು, ವರಕವಿಗಳು ಬಂದಿದ್ದಾರೆ, ಹುಡುಗಿಯರು ನಕ್ಬಿಟ್ರೆ ಅಸಹ್ಯ ಆಯ್ತಲ್ಲ, ಏಯ್ ಸುಮ್ಮನಿರಿ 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 ಅಂತೇನೋ ಹೇಳ್ತಾ ಇದ್ರು. ನೋಡಿ, ಇನ್ನೂ ಸ್ವಾಗತ ಆಗಿಲ್ಲ, ಏನೂ ಆಗಿಲ್ಲ, ಅವ್ರ ಪರಿಚಯ ಆಗಿಲ್ಲ, ಎದ್ದು ನಿಂತ್ಬಿಟ್ರು ಇವರು.
ನಿಂತ್ಬಿಟ್ರು. ಮೈಕ್ ಕೊಡ್ರಿ, ಇಲ್ಲ ನಗ್ರಿವಾ ನಗ್ರಿ, ಇನ್ನಷ್ಟು ನಕ್ಬಿಡ್ರಿ, ಇನ್ನಷ್ಟು ನಕ್ಬಿಡ್ರಿ ಅಂದ್ಬಿಟ್ಟು he took them on a emotional trip. ನನ್ನ ಪ್ರಕಾರ ನಾನು ಕೇಳಿದ್ದು ಅದು one of the finest speeches of Da Ra Bendre. Impromptu, completely impromptu, ಏನೇನು ಪ್ಲ್ಯಾನಿಂಗ್ ಇಲ್ಲ. ನಗ್ರಿವಾ, ಮುಂದೆ ಎಂಥ ಗಂಡ ಸಿಗ್ತಾನೋ, ಜೀವನದಾಗ ಏನೇನು ಅವಕಾಶಗಳು ಬರ್ತಾವೋ, ಏನು ತೊಂದರೆ ಪಡ್ತೀರೋ ಗೊತ್ತಿಲ್ಲ, ಗೆಳತಿಯರ ಜೊತೆಗಿದ್ರೆ ನಕ್ಬಿಡ್ರಿ ಅಂಥೇಳಿ ಜೀವನ ಅಂದ್ರೇನು, ದುಃಖ ಅಂದ್ರೇನು, ದುಃಖ ತಡ್ಕೊಳ್ಳೋದು ಹೇಗೆ, ಏನದು, it was a emotional trip. ನೀವು ನಂಬಲಿಕ್ಕಿಲ್ಲ, ಒಂದು 1000 ಜನ ಹುಡುಗಿಯರಿರ್ಬೇಕು, ಎಲ್ಲರೂ ಹತ್ತಿದ್ರು, ಇನ್ಕ್ಲೂಡಿಂಗ್ ಟೀಚರ್ಸ್ ಎಲ್ಲ ಹತ್ತು ಬಿಟ್ಟಿದ್ರು. ಅವರು ಅಳಿಸ್ಬಿಟ್ರು, ನಗಿಸಿದ್ರು, ಒಂದು ತಾಸು ಮಾತಾಡಿದ್ರು. ಸ್ವಾಗತ ಗೀಗತ ಏನಿಲ್ಲ, ಮುಗಿದೋಯ್ತು. ಬರ್ಬೇಕು ಆಟೋದು ಹೇಳಿದೆ, ಭಾಳ ಚಂದ ಆತ್ರಿ ಇವತ್ತು ಅಂದೆ. ಏನು ಚಂದೋ ಮಾರಾಯ, ನಾನೇನು ಹೊಸದು ಹೇಳಿದೆ, ಏನು ಕಂಡಿದ್ದೆ ಅದೇ ಹೇಳಿದೆ ಅಂದರು. ಆದರೆ ಅವ್ರು ಕಂಡಿದ್ದು ಹೇಳಿದ್ದಿದೆಯಲ್ಲ, ಒಂದು ಜೀವನಕ್ಕಾಗುವಷ್ಟು ಬುತ್ತಿ ಇತ್ತು ಅದ್ರೊಳಗೆ. ಆ ಭಾಷೆ ಪ್ರಿಪ್ರೇಷನ್ ಇಲ್ಲ, ಏನೂ ಇಲ್ಲ, ತಕ್ಷಣ ಅಲ್ಲೇ ಹೊಡೆದ್ಬಿಡ್ತು.
ಇದೊಂದು Kannada ದ ಸಾಹಿತಿಗಳಲ್ಲಿ ನಾವು ಕಾಣುವ ದೊಡ್ಡ, ಅಂದರೆ ನಾವು ಸಾಹಿತ್ಯ ಪ್ರೇಮಿಗಳಾಗಿ ಕಾಣುವ ದೊಡ್ಡ ಕೊರತೆ ಏನಂತಂದರೆ ಇಂತಹ ಭಾಷಣಗಳ ರೆಕಾರ್ಡ್ ಇಲ್ಲದೆ ಇರೋದು.
ಇಲ್ಲ,
ಅದನ್ನು ನಾವು ಯಾರೂ ದಾಖಲೆ ಮಾಡೇ ಇಲ್ಲ. ಇವತ್ತು ಡಾಕ್ಟರ್ ಕರ್ಜಗಿ ಅವರು ಈ ವಿಷಯವನ್ನು ಹೇಳದೇ ಇದ್ರೆ ನಮಗೆ ಗೊತ್ತಿಲ್ಲ. ಮಹಾರಾಣಿ ಕಾಲೇಜ್ನಲ್ಲಿ ಅವತ್ತು ಧ್ವನಿವರ್ಧಕ ವ್ಯವಸ್ಥೆ ಇದ್ದಿದ್ದರೆ,
ರೆಕಾರ್ಡಿಂಗ್ ಇಲ್ಲ.
ಇವತ್ತಿನ ಥರ ಡಿಜಿಟಲ್ ಸ್ಟುಡಿಯೋಸ್ ಇದ್ದಿದ್ದರೆ ಬಹುಶಃ ಅದೆಲ್ಲ ಉಳಿತಿತ್ತೇನೋ. ಸರ್, ಈ ಥರದ ಸಮಸ್ಯೆಗಳು ಅಂದರೆ ಈ ಥರ ಇಂಪ್ರಾಪ್ಚು ಸ್ಪೀಚಸ್ನ ತಾವು ಎಷ್ಟು ಕೇಳಿದ್ರಿ? ಅವರ ಸಾಕಷ್ಟು.
ಸಾಕಷ್ಟು ಸಾಕಷ್ಟು ಎದುರ ಬದ್ರ ಕೂತೆ ಮಾತಾಡಿದ್ದು, ತಾಸುಗಟ್ಟಲೆ ಮಾತಾಡಿದ್ದು. ಅಲ್ಲೊಂದು ಗುಂಪಿದೆ, ನಿಮ್ಗೆ ಗೊತ್ತಿರಬೇಕು, ಶಂಭಾ ಜೋಶಿ ಇಲ್ಲಿ ಇವ್ರದ್ದು.
ಶಂಭಾ ಜೋಶಿ.
ನನಗಿಬ್ಬರು ಬೇಕಾದವರು, ಅದು ತುಂಬ ಹತ್ತಿರ ಬೇಂದ್ರೆ ಅವರು. ಒಂದ್ಸಲ ಶಂಭಾ ಜೋಶಿ ಮನೆಗೆ ಹೋಗಿ ಅಲ್ಲಿ ಹೋದ ತಕ್ಷಣ ಅಲ್ಲಿ ಹೋಗಿದ್ದೇನೋ ಅಂತ ಕೇಳೋರು. ಅಲ್ಲಿ ಹೋಗಿದ್ದೇನು, ಎಲ್ಲೇ ಅಲ್ಲೇ ಹೋಗಿರ್ಬೇಕಲ್ಲ, ವಾಸನೆ ಬರ್ತದ
ಅದೇ ಗೊತ್ತಾಗ್ತಿತ್ತು ಅವ್ರಿಗೆ
ಏನೋ ಅಂದರೆ ಮಾತಾಡಿದ ಏನೋ ಒಂದು ಮಾತು ಹೇಳಿದಾಗ ಇದು ಶಂಭಾ ಜೋಶಿ ಮಾತು ಅಂತ ಅನಿಸ್ಬಿಡ್ತದೆ, ಓ ಅನಿಸ್ಬಿಡುತ್ತೆ, ಆ ಥರ ಮನುಷ್ಯ.
ಅಂತ ಇವ್ರಿಗೆ ಗೊತ್ತಾಗ್ಬಿಡೋದು.
ಆದರೆ ಒಂದು ಹೇಳ್ತೀನಿ, ಭಾಳ ಮುಖ್ಯವಾದ ವಿಷಯ ಹೇಳ್ಬೇಕು ನಾನು. ಇಂಪ್ರಾಂಪ್ಟು ಮಾತಾಡ್ತಾರೆ ಅಂತ ಹೇಳಿದ್ನಲ್ಲ, ಬಹಳಷ್ಟು ಜನ ಅದ್ಭುತ ಬರಹಗಾರರಿಗೆ ಮಾತು ಸಾಧಿಸ್ಲಿಲ್ಲ, ಚೆನ್ನಾಗಿ ಮಾತಾಡೋರಿಗೆ ಬರಹ ಸಾಧಿಸ್ಲಿಲ್ಲ. ಬರಹ ಮಾತು ಎರಡನ್ನೂ ಸಾಧಿಸ್ಕೊಂಡವ್ರು ಬೇಂದ್ರೆಯವರು.
ನಿಜ ಸರ್.
ಅವರು ಬರಹನೂ ಹಾಗೆ, ಮಾತು ಹಾಗೇನೆ. ನನಗೆ ಆಶ್ಚರ್ಯ ಅನಿಸುತ್ತೆ. ನನಗೆ ಇನ್ನೊಂದು ಪದ್ಯ ಬಹಳ ಮುಖ್ಯವಾಗಿ ಅನಿಸಿದ್ದವ್ರದ್ದು ಅಂದರೆ ಗಂಗಾವತರಣ. ಅದು ಹೇಗೆ ಠಕ್ಕಂತ ಬರುತ್ತೆ ಕಲ್ಪನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಅವತಾರವೆಂದು ಎಂದಾರ ತಾಯಿ ಅಧಃಪಾತವನ್ನೇ ಅಂತ ಹೇಗೆ ಹೊಳಿತದ ನೋಡಿ ಅದು. ಮುಂದೆ ಭೂಪೇನ್ ಹಜಾರಿಕಾ ಬರೆದಾಗ ಅದೇ ಅನಿಸ್ತು ನನಗೆ, ಗಂಗಾತು ಬೆಹತಿ ಹೈ ಕ್ಯೂ, ಯಾಕೆ ಹರಿತಿಯಮ್ಮ ಪಾಪಿಗಳ ನಡುವೆ, ಈ ಪಾಪ ಹಂಚ್ಕೊಳಕ್ ಬಂದ್ಯಾ ನೀನು? ಅದನ್ನ ಅಲ್ಲಿ ಅವತ್ತು ಹೇಳಿದ್ದಾರೆ ಅವರು. ನಮಗೇನು ಒಳ್ಳೇದು, ಗಂಗೆ ಕೆಳಗೆ ಬಂದ್ಲು, ನಿನ್ನ ಹಣೆ ಬಾರ ಏನು, ಸ್ವರ್ಗದಲ್ಲಿರುವಂಥ ಗಂಗೆ ನಮಗೋಸ್ಕರ ಕೆಳಗೆ ಬಂದಿಲ್ಲ ನೀನು, ಕೆಳಗಿಳಿದು ಬರೋದು ಅವತರಣ. ಅದು ಅವತರಣವನ್ನು ಅಧಃಪಾತ ಅಂತ ಕರೀತಾರೆ ಅವರು. ಅವತಾರವೆಂದು ಎಂದಾರ ತಾಯಿ ಈ ಅಧಃಪಾತವನ್ನೇ.
ಹುಚ್ಚಿಡಿಸ್ಬಿಡ್ತದೆ ಪದ್ಯ ಅದು, ಆ ಥರ ಪದ್ಯ. ಆ ಮಾತುಗಳು ಸೂಜಿ ಹಿಂದೆ ಧಾರ ಬಂದಂಗೆ ಅವರಂಗ ಪ್ರತಿಮೆಗಳನ್ನು ಉಪಮೆಗಳನ್ನು ಕೊಟ್ಟವರಿಲ್ಲ. ಸೂಜಿ ಹಿಂದೆ ಧಾರ ಬಂದಂಗ, ಸೂಜಿ ಒಳಗೆ ದಾರ ಪೋಣಿಸ್ತೀವಿ, ಸೂಜಿ ಎಳೀತು ಅಷ್ಟು ದಾರ ಎಳೆಯೋಲ್ಲ ನಾವು, ತಾನೇ ಬರ್ತದೆ. ಹಂಗೆ ನನ್ನ ಹೆಂಡತಿ ನನ್ನ ಹಿಂದೆ ಬಂದಾಳ ಅಂತ ಹೇಳೋದು. ಇದುವರೆಗೂ Kannada ಸಾಹಿತ್ಯದಲ್ಲಿ ನಾನು ಕಂಡ ಹಾಗೆ ಚಂದ್ರನನ್ನ ನೆಗೆಟಿವ್ ಆಗಿ ಯಾರೂ ಬರೆದಿಲ್ಲ. ಚಂದ್ರ ಬಂದ್ರೆ ಚಂದ್ರಮುಖಿ ಅನ್ನೋದು, ಓ ಚಂದ್ರ ಅಂದ್ರೆ ಸಂತೋಷದ ಲಕ್ಷಣ, ಉಲ್ಲಾಸದ ಲಕ್ಷಣ, ಸಂತೋಷದ ಶಾಂತಿಯ ಲಕ್ಷಣ ಅಂತೆಲ್ಲ ಹೇಳ್ತೀವಿ.
ಚಂದ್ರವದನೆ.
ಅವರೊಬ್ಬರೇ ಬರೆದದ್ದು ಚಂದ್ರನ ಹೆಣ ತೇಲು ಬಂತು ಮುಗುಲಾಗ ಅಂತ. ಚಂದ್ರನ ಹೆಣ ತೇಲು ಬಂತು ಮುಗುಲಾಗ ಅಂದ್ರೆ ಚಂದ್ರ ಕೂಡ ಪೇಲವಾಗಿ ಹೋಗಿದ್ದ ಅಂತ.
ಹೌದು.
ಮನಸ್ಸಿನ ದುಃಖ ಇದ್ದಾಗ ಚಂದ್ರ ಕೂಡ ದುಃಖದಲ್ಲಿದ್ದಾನೆ ಅಂತ ಅನಿಸ್ತದೆ ಅಂತ. ಅದು ಅದ್ಭುತ ಸಾಧನೆ.
ಒಂದು ಪದವನ್ನ ಕ್ರಿಯಾಪದ, ನಾಮಪದ, ಎಲ್ಲ ಅಡ್ಜೆಕ್ಟಿವ್ ಎಲ್ಲ ಥರನೂ ಬಳಸ್ತಾರೆ.
ಹೌದು, ಬಳಸ್ತಾರೆ ಎಲ್ಲ.
ಹೋತ ಮನಸ್ಸು ಅವನ ಹಿಂದ ಹಿಂದ ನೋಡದ, ಗೆಳತಿ ಹಿಂದ ನೋಡದ, ಆ ಹಿಂದ ಅನ್ನೋ ಪದವನ್ನು ಪೂರ್ತಿ ಹಿಂಡು ಬಿಡ್ತಾರೆ.
ಹೌದು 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 ನೋಡೋದ ಹೌದು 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 ಹೌದು. ಅದು ನೌನು, ಪ್ರನೌನು, ವರ್ಬು, ಅಡ್ವರ್ಬ್ ಎಲ್ಲ ಆಗ್ಬಿಡ್ತಾವು.
ಹೌದು. ಅದನ್ನ ತಾವು ಜೀವಂತ ಅಂದ್ರೆ ಅವರ ಮುಖತಃ ಕೇಳಿದ್ರಲ್ಲ, ಮುಖವಾಣಿಯಾಗಿ.
ಅದಕ್ಕಿಂತ ಒಂದು ಹೇಳ್ತೀನಿ, ಅವ್ರು ಎಷ್ಟು ನ್ಯಾಚುರಲ್ ಆಗಿದ್ರು, ನೋ ಪ್ರಿಟೆನ್ಸ್. ಅಂದರೆ ಅವರ ಜ್ಞಾನಪೀಠ ಬಂದ ಸಂದರ್ಭದಲ್ಲಿ ಬಂತು, ನಾನು ಧಾರವಾಡದಲ್ಲಿದ್ದೆ ಅವಾಗ, ರಿಸರ್ಚ್ ಮಾಡ್ತಿದ್ದೆ. ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ಅವ್ರ ಸನ್ಮಾನ. ನಾನು ಗೊದ್ಲೋ ಗೊದ್ಲ, ಸಣ್ಣ ಹಾಲ್ ಅದು, ನಾವು ನಿಂತಿದ್ವಿ. ನಮಸ್ಕಾರ ಅಂತ ನಮಸ್ಕಾರ ಮಾಡಿದೆ. ನೀನು ಬಂದೇನಪ್ಪ ಅಂದರು. ಬಂದೇನು ನೋಡ್ತೀನಿ ರೀ ಅಂತ. ಅಲ್ಲಿ ನಿಂತರು ಕೂಡ್ಲಿ ಜಾಗಿಲ್ಲ. ಸ್ಟೇಜ್ ಮೇಲೆ ಹೋದರು. ಸ್ಟೇಜ್ ಮೇಲೆ VK ಗೋಕಾಕರು, RC ಹಿರೇಮಠರು, DS ಕರ್ಕಿಯವರು, ಮತ್ತು NK Kulkarni.
ಹಾ,
NK Kulkarni ಯಾವಾಗಲೂ ಶಾಡೋ ಇದ್ದಂಗೆ ಇದ್ದರು, ಗಾಂಧಿ ಜೊತೆಗಿರೋರು ಬೇಂದ್ರೆ ಜೊತೆಗೆ. NK ಅವರು ಸ್ವಾಗತ ಮಾಡ್ತಾ ಬೇಂದ್ರೆ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಬಂತು, ಹೀಗೆ ಮುಂದುವರೆದು ಅವರಿಗೆ ನೊಬೆಲ್ ಪ್ರಶಸ್ತಿ ಬರಲಿ ಅಂತ ಆಶಿಸ್ತೀವಿ ಅಂದರು. ಏನು ತಪ್ಪೇನಿದೆ ಸರ್ ಇದ್ರೊಳಗೆ?
ತಪ್ಪೇನಿಲ್ಲ.
ಎದ್ದು ನಿಂತ್ಕೊಂಡ್ಬಿಟ್ರು. ಇವ NK ಹೇಳ್ತಾನಂತ ಆಗ್ತದಂತೇನ್ರಿ? ಮಡಿಸಿರೇನು ಸಿಗ್ಲಿಕ್ಕೆ ಅದು?
ಮಡಿಸೀರೆ.
ಮಡಿಸಿರಿ ನೊಬೆಲ್ ಪ್ರಶಸ್ತಿ ಮಡಿಸಿರೇನು ಸಿಗ್ಲಿಕ್ಕೆ? ಇದು ಸಿಗೋದಲ್ರಿ, ಓಪನ್ ಆಗಿ ಇದು ಸಿಗೋದಲ್ರಿ.
ಹಾ,
ಇಲ್ಲಿ ಕೂತಾರಲ್ಲ ಭಾಳ ಜಗ್ಗಿ ಬಿಟ್ರಿ ಇವರು.
ಗೋಕಾಕರು.
ಗೋಕಾಕರು ಜ್ಞಾನಪೀಠ ಸಮಿತಿಯಲ್ಲಿ ಮೆಂಬರ್ ಇದ್ರಲ್ಲ ಅವಾಗ, ಇರಬೇಕು.
ಹಾ,
RC ಹಿರೇಮಠರು ಇದ್ರು ಅವಾಗ. ಇವ್ರು ಇದ್ದಾರಲ್ಲ ಭಾಳ ಜಗ್ಗಿದ್ರು, ಜಗ್ಗಿ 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 ಏನು ಮಾಡಿದ್ರು, ಹೊರದು ಎರಡು ಮಾಡಿಬಿಟ್ರು. ಸಣ್ಣಂದಿರ್ತ ಇದೆ ಹಣೆ ಬಾರ್ದಂತು. ರನ್ನಿಂಗ್ ರೇಸಿಗೆ ಹೋಗವ, ಇಬ್ಬರು ಫಸ್ಟ್ ಪ್ರೈಸ್, ನಾವೊಬ್ಬ ಇನ್ನೊಬ್ಬ. ಪ್ರೈಸ್ ಕೊಡ್ಲಿಕ್ಕೆ ಹೋದಾಗ ಹಿಡ್ಕೋಬೇಕು. ನಾ ತೆಳಗಿನ ಕಟ್ಟಿಗೆ ಹಿಡ್ಕೋತಿದ್ದೆ, ಮೇಲಿನ ಬೆಳ್ಳಿ ಅವ ಹಿಡ್ಕೋತಿದ್ದ. ಕಟ್ಟಿಗೆ ನನಗೆ ಬಂತು, ಬೆಳ್ಳಿ ಅವಾಗ ಬಂತು.
ಏನ್ ಮಾತು ಸರ್.
ಹುಟ್ಟಿದಾಗ ನಿನ್ಗೆ ಹಣೆ ಬರ. ಇಲ್ಲೂ ನೋಡ್ರಿ, ಜ್ಞಾನಪೀಠ ಬಂತು ಕೂಡ 1 ಲಕ್ಷ ರೂಪಾಯಿ ಬಂತಪ್ಪ ಅಂತ ಸಂತೋಷ ಆಗಿತ್ತು. ನೋಡಿದ್ರೆ ಮೊಹಂತಿ ಅವರು ತೊಗೊಂಡ್ಬಿಟ್ರು, 50,000 ಆಯ್ತು. ಜಗ್ಗಿ ಜಗ್ಗಿ ಕಳೆದ್ಬಿಟ್ರು.
ಇಬ್ಬರಿಗೆ
ಇಬ್ರು ಹಂಚ್ಕೊಂಡ್ರು ಆ ವರ್ಷ, ಮೊಹಂತಿಯವರು ಇವರು ಒರಿ ಕರಿ ಹಚ್ಕೊಂಡ್ರು. ಅದಕ್ಕೆ ಹಚ್ಕೊಂಡು ಅರ್ಧ ಆಯ್ತು ನೋಡ್ರಿ, 1 ಲಕ್ಷ ಬರ್ತದೆ, 50,000 ಕೂತು ಬಾಯ್ಬಿಟ್ಟು ಹೇಳ್ತಾರೆ ಯಾರಾದ್ರೂ ಹೀಗೆ ಹೇಳ್ತಿದ್ರು.
ಅವ್ರು ಅದು ಮಾತು ಹೇಳ್ತಾ ಹೇಳ್ತಾ ಅವತ್ತು ಅದ್ಭುತವಾಗಿ ಇಮೋಷನಲ್ ಅವರು ಹತ್ತದ್ದು, ಎಲ್ಲರೂ ಅಳಿಸಿದ್ರು ಅವತ್ತು. ನಮಸ್ಕಾರ ಧಾರವಾಡ ತಾಯಿ, ಧಾರವಾಡ ತಾಯಿ ಅಂತ ಒಂದು ಹಾಡಿದೆ. ನಮಸ್ಕಾರ, ಕೈ ಹಿಡಿದೀರಿ ಕೈಯ ಹೋದಾಗ ಜೋಲಿ ಅಂಥೇಳಿ ಧಾರವಾಡದನ್ನು ಹ್ಯಾಕೆ ಕಾಪಾಡ್ತು ಅಂತ, ಯಾವಾಗ ಯಾವಾಗ ಕೈ ನಡಗಿತ್ತು, ಕಾಲು ನಡಗಿತ್ತು, ಕಾಲು ಕುಸಿದಿತ್ತು, ಅವಾಗ ಧಾರವಾಡದನ್ನು ಕೈ ಹಿಡಿದಿದೆ ಅಂತ ಅದ್ರ ಬಗ್ಗೆ ಹಾಡು. ಧಾರವಾಡದ ಯಾರೇ ಕೂತರು ಅಳ್ಬೇಕದು, ಆ ಥರ ಚಂದ ಅವ್ರು ಹೇಳೋ ಸ್ಟೈಲೇ ಹಾಗೆ. ಆ ಮಾತಿನ ಧ್ವನಿಯೊಳಗೆ ಆ ಎಲ್ಲ ಭಾವಗಳ ಅವತರಣ ಆಗ್ಬೇಕು ಅದ್ರೊಳಗೆ. ಆ ಶಕ್ತಿ ಇತ್ತು ಆತನಿಗೆ, ಮಾಂತ್ರಿಕ ಶಕ್ತಿ ಅದು. ಅದಕ್ಕೆ 1924 ಸಾಹಿತ್ಯ ಸಮ್ಮೇಳನದಲ್ಲಿ ಹೇಳಿದಾಗ ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ, ಅವ್ರು ಹಾಡ ಎಲ್ಲರೂ ಮೆಸ್ಮರೈಸ್ ಆಗಿ ಹೋಗಿದ್ದರಂತೆ.